Hi, hello guys, welcome back to the new another video, Mask Man Gamer Kannada ಚಾನಲ್ದಾಗ. ಇವತ್ತಿನ ವಿಡಿಯೋ ಕಂಟೆಂಟ್ ಏನಪ್ಪ ಅಂತಂದ್ರೆ, ನಾವು ಮತ್ತು CS rank push ಮಾಡಕ್ಕೆ ಬಂದೀವಿ. ಬರ್ರಿ, ಮ್ಯಾಚ್ ಸ್ಟಾರ್ಟ್ ಮಾಡು. ಮತ್ತು ಸ್ಟಾರ್ಟ್ ಮಾಡೋದು ಬರ್ರಿ ಬರ್ಮುಡ ಮ್ಯಾಪ್ನಾಗ. ನಮ್ಮ ಚಾನಲ್ ಯಾರು ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ಸ್ಟಾಗ್ರಾಮ್ ನೋಡಕತ್ರ ಫಾಲೋ ಮಾಡ್ಕೊಳ್ರಿ. ಜಲ್ದಿ 1K follow complete ಮಾಡ ಮತ್ತು ಹಂಗೆ ಯೂಟ್ಯೂಬ್ನಾಗ ಕೂಡ 1K subscriber complete ಮಾಡಮು. ಬರ್ರಿ, ಮುಂದೆ ಮ್ಯಾಚ್ನ ಏನಾಗತ್ತೆ ಅಂತ ನೋಡುಮು. ತಗೊಂಡಿ ಒಂದು ಶಾರ್ಟ್ ಗನ್ M590 ಏನದು? M590 ಅಲ್ಲೋ, M500, M500 gun ಐತಿ. ಕಟಾನ ತಲ್ವಾರ್. ಯಾರ್ಯಾರು ಬರ್ತೀರಿ ಬರ್ರಿ. ನಿಮ್ಮ ಅವನ. ನೀನು ಅವನು. ಏನ್ರಿಪ್ಪ, ಅವ್ನ ಹಡ ನಾಯಿ ಹೊಡ್ದಂಗೆ ಹೊಡ್ಯಾಕತ್ತಾರ ಇವ್ರು ಅವ್ನ ಹಡ ಇವರು. ಡೆಸರ್ಟ್ ಈಗಲ್ ತಗೊಳಮು. 600 ರೂಪಾಯಿ ಅದಾವ, ರೊಕ್ಕ ತಗೊಳಮು. ಅಲ್ಲ, ರೊಕ್ಕ ಅಲ್ಲೋ, ಗ್ಲೋವಾಲ್ ತಗೊಳಮು. ಗ್ಲೋವಾಲ್ ತಗೊಂಡಿವಿ. ಈ ಸಲ ಯಾರು ಬರ್ತೀರಿ ಬಾರ್ಲೆ ನೀ ಮಾವನ. ಬರ್ರಿ ಮಾವನ್ ಬೀಕರ್ ಮಕ್ಕಳ್ರೆ ಬರ್ರಿ. ಓ ಅಣ್ಣ, ನೋಡ್ರಪ್ಪ, ನೋಡ್ರಲ್ಲಿ. ನೀನ್ ನಾವನ ಅಲ್ಲ. ಹಾ, ಸುಳ ಮಕ್ಕಳ್ರೆ, ನನಗೆ ಹೊಡಿತೀರಿ? ಹಾಂ, ನಮ್ಮ ಕಡೆದ ಒಬ್ಬ ಅಣ್ಣ ಇಲ್ಲಿ ನಾಲ್ಕೊಟ್ಟಾಗನ. ಹೆಲ್ತ್ ಕೊಡಂಬ್ರಪ್ಪ, ಹೆಲ್ಪಿಂಗ್ ನೇಚರ್ ಇರ್ಬೇಕು ಮನುಷ್ಯಾಗ. ಓ ಹಟ್ರಪ್ಪ ಮಕ್ಕಳು, ಎಲ್ಲಿ ಬಂದು ಹಟ್ರು ಇವ್ರು? ಅವ್ನ ಹಡ ಈಕಿ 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 ಹೊಡೆದಾಳ ತಡಕಿ ಸಾಯ್ತಾಳಕಿ ಇವತ್ತು ಉಳಿಯಂಗಿಲ್ಲಕಿ. ಸೊ ಬಾಯ್ ಗಾಯ್ಸ್, ಮುಂದೆ ನೋಡಿದ ಸಿಗ್ತೀನಿ.